ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಮೈಸೂರು ಜಿಲ್ಲೆಯ ಕೆ.ಆರ್. ನಗರ ತಾಲೂಕಿನ ಹಡಗನಹಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ನಮ್ಮ ಜೊತೆ ನವೀನ್ ಸಾರ್ ಅವರಿದ್ದಾರೆ. ನಮಸ್ಕಾರ ಸರ್. ಸಾಮಾನ್ಯವಾಗಿ ಗೋಬರ್ ಗ್ಯಾಸ್ ಬಗ್ಗೆ ಸುಮಾರು ಜನ ಕೇಳ್ತಾ ಇದ್ರು, ಯಾವ ರೀತಿ ಇನ್ಸ್ಟಾಲೇಷನ್ ಮಾಡ್ಕೋಬೇಕು, ಯಾವ ರೀತಿ ಅದರಿಂದ ಲಾಭ ಇದೆ, ಈ ರೀತಿ ಸುಮಾರು ಜನ ಕೇಳ್ತಾ ಇದ್ರು. ನಾನು ಸುಮಾರು ಕಡೆ ವಿಡಿಯೋ ಮಾಡಿದ್ದೀನಿ, ಆದ್ರೆ ಅದ್ರ ಬಗ್ಗೆ ಸಂಪೂರ್ಣವಾದ ವಿಡಿಯೋ ಮಾಡೋಕ್ಕೆ ಅನುಕೂಲ ಆಗಲಿಲ್ಲ. ಮತ್ತು ಕೃಷಿ ವಿಜ್ಞಾನಿಗಳಿಗೂ ಸಂಪರ್ಕ ಮಾಡಿದ್ದೆ, ಯಾರು ಸಂಪರ್ಕದಲ್ಲಿ ಬರಲಿಲ್ಲ. ನಮ್ಮ ದೈವಕ್ಕೆ ನವೀನ್ ಸಾರ್ ಅವರು ಇದ್ರ ಬಗ್ಗೆ ಮಾಹಿತಿ ನೀಡೋಕೆ ಒಪ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಸಾರ್ ಅವ್ರ ಹತ್ರ ಬಂದಿದ್ದೀವಿ. ನಮಸ್ಕಾರ ಸರ್ ಮತ್ತೊಮ್ಮೆ. ಸರ್, ನಮ್ಗೆ ಇವತ್ತು ನಮ್ಮ ರೈತರಿಗೆ ಗೋಬರ್ ಗ್ಯಾಸ್ ಯಾವ ರೀತಿ ಇನ್ಸ್ಟಾಲ್ ಮಾಡ್ಕೋಬೇಕು ಮತ್ತು ಯಾವ ರೀತಿ ಬಳಕೆ ಮಾಡ್ಬೇಕು, ಅದರಿಂದ ಏನ್ ಲಾಭ ಇದೆ, ಇದನ್ನ ಡಿಟೇಲ್ ಆಗಿ ತಿಳಿಸ್ಬೇಕು ಸರ್.
ಓಕೆ ಸರ್, ಈಗ ಇಲ್ಲೇನು ನಾವು ಗೋಬರ್ ಗ್ಯಾಸ್ ಇಲ್ಲಿ ನಾವು ಇನ್ಸ್ಟಾಲ್ ಮಾಡಿದೀವಿ, ಇದು ದೀನಬಂಧು ಮಾಡಲ್ ಅಂತ, ಅಂದ್ರೆ ಪರ್ಮನೆಂಟ್ ಸ್ಟ್ರಕ್ಚರ್.
ಹಾಂ ಸರ್. ಹಾಂ ಸರ್.
ಮುಂಚೆ ಎಲ್ಲ ನಾವು ನೋಡ್ತಾ ಇದ್ದಂಗೆ ಫ್ಲೋಟಿಂಗ್ ಡ್ರಮ್ ಟೆಕ್ನಾಲಜಿ ಒಂದಿತ್ತು, ಕಬ್ಬಣದ್ದು ಒಂದು ಫಿಕ್ಸ್ಡ್ ಡ್ರಮ್ಮು ಮೇಲ್ಗಡೆ ಗ್ಯಾಸ್ ಜನರೇಟ್ ಆಗ್ತಾ ಆಗ್ತಾ ಮೇಲಕ್ಕೆ ಬರ್ತಾ ಇತ್ತು, ಅದು ಒಂದು ಪದ್ಧತಿ.
ಹಾಂ ಸರ್. ಹೌದು ಸರ್.
ಇದು ಫಿಕ್ಸ್ಡ್ ಡ್ರಮ್ಮು ದೀನಬಂಧು ಮಾಡಲ್ ಅಂತ ಹೇಳ್ತೀವಿ.
ಹಾಂ ಸರ್.
ಇದನ್ನ ಬಿಟ್ರೆ ಇತ್ತೀಚೆಗೆ ನಮ್ಗೆ ಈ ಪ್ಲಾಸ್ಟಿಕ್ ಡ್ರಮ್ಗಳಲ್ಲೂ ಕೂಡ ಫ್ಲೋಟಿಂಗ್ ಡ್ರಮ್ ಸಿಸ್ಟಮ್ ಅಲ್ಲಿ ಮಾಡ್ತಾ ಇದಾರೆ.
ಚಿಕ್ಕ ಚಿಕ್ಕ ಮಾಡ್ತಾ ಇದ್ದಾರೆ.
ನಾವ್ ಯಾಕೆ
ಅದು ಅಷ್ಟೊಂದು ಸಕ್ಸಸ್ ಇಲ್ಲ ಅಂತ ಹೇಳ್ತಾರಲ್ಲ ಸರ್.
ಸರ್, ಅದು ಸಕ್ಸಸ್ ಇದೆ.
ಹಾಂ.
ಈ ಸಮಸ್ಯೆ ಏನಂದ್ರೆ, ಈಗ ಉದಾಹರಣೆಗೆ ಓಪನ್ ಫೀಲ್ಡ್ ಅಲ್ಲಿ ಇರುತ್ತೆ, ಏನೋ ಮರದ್ದು ಏನೋ ಟೊಂಗೆ ಬಿತ್ತೋ ಅಥವಾ ಏನೋ ಒಂದು ಬೈ ನೇಚರ್ ಇಷ್ಟು ಹೀಟ್ ಇದ್ದಾಗ ಅದು over a period of time ಅದು ಡ್ಯಾಮೇಜ್ ಆಗಂತದ್ದು, ಕ್ರ್ಯಾಕ್ ಬಿಡುವಂಥದ್ದು, ಈ ತರದ್ದೆಲ್ಲ ಇರುತ್ತೆ.
ಹ್ಮ್. ಡ್ಯಾಮೇಜ್ ಆಗೋದು. ಹ್ಮ್ ಹ್ಮ್.
ಆಮೇಲೆ ಅದೇ ಮಾಡಲ್ ನಿಮ್ಗೆ ಸಿಗದೇ ಇರ್ಬೋದು, ಅದೇ ತರದ್ದು ಅದನ್ನ ಮಾಡ್ಸಕ್ ಬಹಳಷ್ಟು ಖರ್ಚಾಗ್ಬೋದು.
ಹ್ಮ್. ಹಾಂ.
ಸೊ ಅದಕ್ಕೆ ನಾನು ಬಹಳಷ್ಟು ಈಗ ನೀವು ಹೇಳ್ದಂಗೆ ನನಗೂ ತುಂಬಾ ಸಮಸ್ಯೆ ಆಗಿದೆ, ಯಾವ ಪದ್ಧತಿನಲ್ಲಿ ಮಾಡ್ಬೇಕು, ಅದರಿಂದ ಏನೆಲ್ಲ ಅನುಕೂಲಗಳು ಅಂತ ನಾನು ಬಹಳಷ್ಟು ಜನದ ಹತ್ರ ನಾನು ಚರ್ಚೆ ಮಾಡಿದಾಗ ನನಗೆ ಕುಳ್ಳೇಗೌಡರು ಪರ್ಫೆಕ್ಟ್ ಆಗಿ ಮಾರ್ಗದರ್ಶನ ಕೊಟ್ರು.
ಹಾಂ ಸರ್.
20 ವರ್ಷದಿಂದ ಕೂಡ ಅವರ ತೋಟದಲ್ಲಿ ಇನ್ನೂ ಕೂಡ ನಡೀತಾ ಇದೆ. ಒಂದ್ 2-3 ಮಂಕ್ರಿ ಹಾಕಿದ್ರೆ ಅವರು ಮನೆ ಪೂರ್ತಿ ಗ್ಯಾಸ್ ಎಲ್ಲ ಬಯೋಗ್ಯಾಸ್ ಜನರೇಟ್ ಆಗ್ತಾ ಇದೆ, ಅದ್ರಲ್ಲಿ ಬರೋಂಥ ಸ್ಲರಿ ಇದೆಲ್ಲದನ್ನು ನನಗೆ ಹೇಳಿದಾಗ ಮತ್ತೆ ಅಲ್ಲಿ ಕಣ್ಣಾರೆ ನೋಡಿದಾಗ ನನ್ಗನ್ಸ್ತು ಇದೇ ಒಂದು ಪರ್ಫೆಕ್ಟ್ ಪದ್ಧತಿ.
ಬಳಸ್ತಾ ಇದ್ದಾರೆ.
ಪರ್ಮನೆಂಟ್ ಸ್ಟ್ರಕ್ಚರ್ ಅಲ್ಲಿ ಏನೂ ಬದಲಾವಣೆ ಮಾಡಂಗಿಲ್ಲ. ನಾವು ಸಗಣಿ ದಿನ ಬೆಳಗ್ಗೆ ಹಾಕ್ಬೇಕು, ಅದ್ರಲ್ಲಿ ಇರ್ತಕ್ಕಂಥ ಕಸ ತೆಗಿಬೇಕು, ಸಗಣಿನ ನೀರ್ ಜೊತೆ ಚೆನ್ನಾಗಿ ಬಗಡನ ಕಲಸಿ ಅದನ್ನ ಬಿಡ್ತು ಅಂತ ಅಂದ್ರೆ ನಮ್ಗೆ ಗ್ಯಾಸ್ ಜನರೇಟ್ ಆಗ್ಬೇಕು, ಸ್ಲರಿ ಸಿಗ್ಬೇಕು, ಇದಿಷ್ಟೇ ಇರ್ಬೇಕು.
ಹಾಂ ಸರ್.
ಮೈಂಟೆನೆನ್ಸ್ ಗಳೆಲ್ಲ ನಮ್ಗೆ ಯಾರಿಗೆ ಯಾರು ಬಿಡುವಾಗಿರ್ತಾರೆ, ಇವತ್ತು ಎಲ್ಲಾರು ಬ್ಯುಸಿ ಆಗಿರ್ತಾರೆ, ಇದನ್ನ ಹಾಕ್ಬಿಟ್ಟು ಮರ್ತು ಬಿಡ್ಬೇಕು ಇನ್ಸ್ಟಾಲೇಷನ್ ಮಾಡಿ.
ಹಾಂ, ಜಾಸ್ತಿ ಇರಬಾರ್ದು. ಹೌದು ಸರ್. Correct sir. ಹ್ಞೂ
ಸೊ ಆ ಪದ್ಧತಿಗೆ ನನ್ಗೆ ಈ ಪದ್ಧತಿನೇ ಕರೆಕ್ಟ್ ಅಂತ ಹೇಳಿ ದೀನಬಂಧು ಮಾಡಲ್ನ ನಾವು ಇಲ್ಲಿ ನಮ್ಮ ತೋಟದಲ್ಲಿ ಹಾಕಿದ್ವಿ.
ಸರ್. ಹಾಂ ಸರ್. ಹಾಂ.
ಇದಕ್ಕೆ ಸರ್ಕಾರದ ಸವಲತ್ತುಗಳು ಏನಾರು ಸಿಗ್ತಾ ಅಂತ ನೀವು ಕೇಳಿದ್ರಿ. ಹೌದು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಿಂದ ಒಂದಿಷ್ಟು ಸವಲತ್ತುಗಳಿದೆ. ಈ ಕಳೆದ 3-4 ವರ್ಷದಿಂದ ನಾವು ZP ಅವ್ರ ಜೊತೆ ಸಂಪರ್ಕದಲ್ಲಿದ್ದೀವಿ, ಜಿಲ್ಲಾ ಪಂಚಾಯತ್ ಅವ್ರ ಜೊತೆಗೆ.
ಹಾಂ ಸರ್.
ಕೇಂದ್ರ ಸರ್ಕಾರದಿಂದ ಇದಕ್ಕೆ ಮಾನ್ಯತೆ ದೊರಕಿದೆ, ರಾಜ್ಯ ಸರ್ಕಾರದಿಲ್ಲ ಈ ಒಂದೊಂದ್ ಸತಿ ಇಲ್ಲ ಅಂತ ಹೇಳ್ತಾರೆ, ಒಂದೊಂದ್ ಸತಿ ವೈಸ್ ವರ್ಸ, ಇವ್ರು ಕೊಟ್ರೆ ಅವ್ರು ಇಲ್ಲ, ಅವ್ರು ಕೊಟ್ರೆ ಇವ್ರಿಲ್ಲ ಅನ್ನಂಗಾಗಿದೆ.
ಹಾಂ, ಅವ್ರು ಕೊಟ್ರೆ ಇವ್ರು ಒಟ್ನಲ್ಲಿ
ನಾವು ಬಹಳಷ್ಟು ಎಫರ್ಟ್ ಏನಕ್ಕೆ ಹಾಕಿದ್ವಿ ಇದನ್ನ ಅಂತಂದ್ರೆ, ಒಂದು ಸಿಕ್ಕಿದ್ರೆ ಸಿಗ್ಲಿ, ಇಲ್ಲ ಅಂದ್ರೆ ನಾವೇ ನಮ್ಮ ಸ್ವಂತ ದುಡ್ಡಲ್ಲಿ ಮಾಡೋಣ ಅಂತ ಮಾಡ್ಕೊಂಡಿದೀವಿ.
ಹೆಂಗಿದ್ರು ಮಾಡ್ಬೇಕಲ್ಲ. ಹ್ಮ್.
ಯಾಕೆ ಅಂತಂದ್ರೆ ನಮ್ಮಲ್ಲಿ 22 ಎತ್ತುಗಳಿದೆ, ಒಂದೊಂದನು ಕೂಡ 10-10 ಕೆಜಿ ಸಗಣಿ ಹಾಕುತ್ತೆ ಅಂತಂದ್ರೆ ಬರೀ ರಾತ್ರಿದೇ ಗಣನೆಗೆ ತಗೊಂಡ್ರೆ ಒಂದು 150 ಕೆಜಿ ಸಗಣಿ ಸಿಗುತ್ತೆ.
ಹಾಂ ಸರ್.
ಅದನ್ನ ಸದ್ಬಳಕೆ ಮಾಡ್ಕೋಬೇಕಲ್ಲ, ಅದು ಒಂದು ಸೋರ್ಸ್ ಆಫ್ ಎನರ್ಜಿ. ಅದನ್ನ ನಾವು ಬಯೋಗ್ಯಾಸ್ ತರ ನಾವು ನಮ್ಮ ಉರುವಲು ಆಗಿ ಅದನ್ನ ಬಳಸ್ತಾ ಇದೀವಿ.
ಸರ್, ಯಾವ ತರ ಮಾಡಿದಿರಿ ಅದ್ರ ಬಗ್ಗೆ ತೋರಿಸ್ತಾ ಹೋಗಿ ಸರ್.
ಬನ್ನಿ ಈಗ ನಾವು ಘಟಕದ ಹತ್ರನೇ ಹೋಗೋಣ. ಈಗ ಏನು ಸಗಣಿ ಕಲ್ಸಂತ ತೊಟ್ಟಿ, ಡೈಜೆಸ್ಟರು ಮತ್ತೆ ಸ್ಲರಿ ಎಲ್ಲದನ್ನು ಯಾವ ತರ ನಾವು ಮಾಡ್ತಾ ಇದೀವಿ ಅಂತ ನಾನು ಈಗ ನಿಮ್ಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ, ಬನ್ನಿ
ಹಾಂ ಸರ್. ಓಕೆ ಸರ್. ಇದೇನ್ ಸರ್ ಸಗಣಿ ಕಳಿಸುವ ತೊಟ್ಟಿ ಅಂತಿದೆ?
ಸರ್. ಹೌದು, ಈಗ ನಾವು ಸಗಣಿ ಗೋಬರ್ ಗ್ಯಾಸ್ ಅಲ್ಲಿ ಮೊದಲನೇ ಘಟಕ ಬಂದು ಸಗಣಿ ಕಲಸುವಂತ ತೊಟ್ಟಿ.
ಹಾಂ ಹಾಂ ಹಾಂ
ಈಗ ಇದನ್ನ ನಾವ್ ಏನ್ ಮಾಡ್ತೀವಿ, ಈ ತರ ಒಂದು ಕೋಲ್ ಇಟ್ಕೊಂಡಿದೀವಿ.
ಹಾಂ ಸರ್.
ಸೊ ನಮ್ಮ ಕೊಟ್ಟಿಗೆ ಸ್ವಲ್ಪ ಎತ್ತರದಲ್ಲಿದೆ, ಒಂದ್ 2 ಅಡಿ.
ಹೌದು ಸರ್.
ಅದರಿಂದ ರಾತ್ರಿ ನಮಗ್ ಸಿಗಂತ ಸಗಣಿ ಮತ್ತೆ ಗಂಜಲ ಬೈ ನೇಚರ್ ಓಟದಲ್ಲಿ ಇಲ್ಲಿಗೆ ಬಂದು ಇಲ್ಲಿಗೆ ಬಿದ್ದ್ಬಿಡುತ್ತೆ ಏನ್ ಸರ್.
ಹಾಂ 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 ರೀ.
ಆಮೇಲೆ ಸಗಣಿನ ತಗೊಂಡ್ ಬಂದು ಮ್ಯಾನ್ಯಲ್ ಆಗಿ ಅಲ್ಲಿಂದ ಈ ಕಲ್ಸಂತ ತೊಟ್ಟಿಗೆ ನಾವು ಮ್ಯಾನ್ಯಲ್ ಆಗಿ ಹಾಕ್ತಿವಿ.
ಹಾಂ ಹಾಂ
ಮತ್ತೆ ಈ ತರ ಒಂದು ಕೋಲ್ ವ್ಯವಸ್ಥೆ ಇದೆ, ಇದ್ರಲ್ಲಿ ತಿರುಗಿಸ್ತೀವಿ.
ಹಾಂ ಹಾಂ ಸರ್.
ಎಷ್ಟು ನಾವು ಸಗಣಿ ಹಾಕ್ತಿವಿ ಅಷ್ಟೇ ಪ್ರಮಾಣದಲ್ಲಿ ನೀರ್ನ ಹಾಕ್ಬೇಕು.
ಹಾಂ ಹಾಂ
ಮತ್ತೆ ಈಗ ಸಗಣಿ ಅಂದ್ರೆ ಅದರಲ್ಲಿ ಸಾಮಾನ್ಯ ಅನ್ಡೈಜೆಸ್ಟೆಡ್ ಪಾರ್ಟಿಕಲ್ಸ್ ಇರುತ್ತೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ, ಭತ್ತ ಮತ್ತೆ ಸ್ವಲ್ಪ ಹುಲ್ಲು ಇದೆಲ್ಲ ಇರ್ಬೋದು.
ಹೌದು ಸರ್. ಹುಲ್ಲು ಇರ್ತವೆ. ಹಾಂ
ಅದನ್ನೇನ್ ಮಾಡ್ಬೇಕು, ಈ ತರ ಮ್ಯಾನ್ಯಲ್ ಈಗ ನೋಡಿ ಇಲ್ಲಿ ಕೃಷ್ಣಪ್ಪ ತಿರುಗಿಸ್ತಾ ಇದಾರೆ, ಆ ಕಸ ತೆಗೆದು ಬಿಡ್ಬೇಕು.
ಹಾಂ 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 ಹಾಂ
ಇಲ್ಲಾಂದ್ರೆ ಏನಾಗುತ್ತೆ, ಅದು ಡೈಜೆಸ್ಟ್ ಅಲ್ಲಿ ಹಂಗೆ ಉಳ್ದು ಎಲ್ಲಾದ್ರೂ ಒಂದ್ ಕಡೆ ಸಿಕ್ಕಾಕೊಳ್ಳುವಂತ ಸಾಧ್ಯತೆಗಳು ಇರೋದ್ರಿಂದ ಈ ತರ ಪೂರ್ತಿ ಈಗ ನಮ್ದು ಕಲ್ಸಿದ ಕ್ರಿಯೆ ಮುಗ್ದಿದೆ.
ಸಿಕ್ಕಾಕೊಳ್ತದೆ. ಹಾಂ ಹಾಂ
ಈಗ ಇಲ್ಲಿ ನಾವು ಒಂದು ವಾಲ್ ಇಟ್ಟಿದ್ವಿ.
ಹಾಂ ಸರ್.
ಈ ವಾಲನ್ನ ನಾವು ಆನ್ ಮಾಡ್ತು ಅಂದ್ರೆ ಇಲ್ಲಿ ನಿಮ್ಗೆ ಕಾಣಸಿಗುತ್ತೆ ನೋಡಿ.
ಹಾಂ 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 ಹಾಂ
ಸೊ ಈ ತರ ಈಗ ಇಲ್ಲಿಂದ ಒಂದು ಪೈಪ್ ಬಂತು 2 ಇಂಚದ್ದು, ಇಲ್ಲಿ ಒಂದು 6 ಇಂಚದ ಪೈಪ್ ಇದೆ.
ಈ ಟ್ಯಾಂಕಿಂದ ಈ ಕಡೆ ಬರ್ತದೆ.
ಈ ಟ್ಯಾಂಕ್ ಇಂದ ಇದ್ರೊಳಗೆ ಡೈಜೆಸ್ಟರ್ಗೆ ಹೋಗ್ಬಿಡುತ್ತೆ.
ಹಾಂ ಹಾಂ ಹಾಂ
ಹಾ ಬಿಡಿ ಕೃಷ್ಣಪ್ಪ, ಬಿಡಿ ನೋಡೋಣ, ತೋರ್ಸೋಣ ಇದ್ರಲ್ಲಿ.
ಈ ರೀತಿ ಡೈರೆಕ್ಟ್ ಆಗಿ ಡೈಜೆಸ್ಟರ್ಗೆ ಹೋಗುತ್ತೆ ಸರ್.
ಡೈಜೆಸ್ಟರ್ಗೆ ಈಗ ಒಳಗೆ ಹೋಗ್ತಾ ಇದೆ ಸಗಣಿ.
ಹಾಂ ಹಾಂ ಸರ್.
ಮತ್ತೆ ಇದು ಬಂದು ಒಂದು ಮಡಕೆ ಆಕಾರದಲ್ಲಿ ಇರುತ್ತೆ ಈ ಡೈಜೆಸ್ಟರ್.
ಹಾಂ ಹಾಂ
ಕೆಳಗಡೆಯಿಂದ ಇಲ್ಲಿ ನೋಡಿ, ನಾನು ಕೈಯಲ್ಲಿ ತೋರಿಸ್ತಾ ಇದ್ದೀನಿ, ಈ ತರ ಮಡಕೆ ಶೇಪ್ ಅಲ್ಲಿ ಇರುತ್ತೆ, ಹಿಂಗೆ ಬರುತ್ತೆ.
ಹಾಂ ಸರ್. ಹಾಂ ಹಾಂ
ಮತ್ತೆ ಹಿಂಗೆ ಕಟ್ಟಿರ್ತಾರೆ ಸ್ಟ್ರೈಟು, ಮತ್ತೆ ಸ್ಲೋಪ್ ಆಗಿ ಮಡಕೆ ಶೇಪ್ ಅಲ್ಲಿ ಹಿಂಗ್ ಕ್ಲೋಸ್ ಮಾಡಿ, ಹಿಂಗೆ ಕ್ಲೋಸ್ ಮಾಡೋಕೆ ಮೇಲ್ಗಡೆ ಈ ವಾಲ್ವ್ ಇಟ್ಟಿರ್ತಾರೆ.
ಹಾಂ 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 ಹ್ಮ್ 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 ಹಂಡೆ ಹಂಡೆ ಟೈಪ್ ಇರ್ತದೆ ಸರ್, ನೀರ್ ಕಾಸು ಹಂಡೆ ಇರುತ್ತಲ್ಲ.
ಇಲ್ಲಿ ಏನಾಗುತ್ತೆ, ನೀರ್ ಕಾಯಿಸೋ ಅಂಡೆ ಟೈಪ್ ಇರುತ್ತೆ.
ಹಾಂ
ಮೇಲ್ಗಡೆಗೆ ಇದೊಂದು ನಮ್ಮ ಏನ್ ಹೇಳ್ತಾರೆ, ಇದೊಂದು ವಾಲ್ನ ಹಾಕೋದಕ್ಕಿಂತ ಮುಂಚೆ ಇದೊಂದು ಕಬ್ಬಣದ ಪೈಪ್ ತರ ಇದೆ. ಇದನ್ನ ಒಳಗಡೆಗೆ ಇನ್ಸರ್ಟ್ ಮಾಡಿ ಅದನ್ನು ಕೂಡ ಇದರಲ್ಲಿ ಮೌಲ್ಡ್ ಮಾಡ್ಬಿಟ್ಬಿಡ್ತಾರೆ.
ಹ್ಮ್ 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 ಹ್ಮ್
ಇದಾದ್ಮೇಲೆ ಇಲ್ಲಿ ಏನಾಗುತ್ತೆ, ಸಗಣಿ ಇಲ್ಲಿ ಬಂತಂದಾಗ ಮೀಥೋಜೆನಿಕ್ ಸೂಕ್ಷ್ಮಾಣು ಜೀವಿಗಳು ಈ ಒಂದು ಸಗಣಿಯನ್ನ ಬಳಸ್ಕೊಂಡು ಮೀಥೋಜೆನಿಕ್ ಗ್ಯಾಸ್ ಅನ್ನ ಜನರೇಟ್ ಮಾಡ್ತವೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಅದೇ ಮೀಥೇನ್ ಗ್ಯಾಸ್ ಅಂತಾರೆ.
ಅದೇ ನಮ್ಗೆ ಮೀಥೇನ್ ಗ್ಯಾಸ್ ಆಗಿ ಪರಿವರ್ತನೆ ಆಗಿ ನಮ್ಗೆ ಉರುವಲಾಗಿ ಬಳಕೆ ಆಗ್ತಾ ಇರೋದು.
ಹಾಂ ಹಾಂ ಇದು ಡೈರೆಕ್ಟ್ ಮನೆಗೆ ಹೋಗಿದೆ ಸರ್ ಪೈಪು.
ಡೈರೆಕ್ಟ್ ಮೇಲ್ಗಡೆ ಮನೆಗೆ ಹೋಗಿದೆ, ಮತ್ತೆ ಇಲ್ಲಿ ಕೆಳಗಡೆ ಒಂದು ಫ್ಯಾಮಿಲಿ ಇದೆ, ಅಲ್ಲಿಗೆ ಹೋಗಿದೆ.
ಹಾಂ ಹಾಂ
ಇನ್ನೊಂದು ಮುಖ್ಯವಾದ ಅಂಶ ಏನಂದ್ರೆ, ಈ ಮೀಥೇನ್ ಗ್ಯಾಸು ನಮ್ಮ ವಾತಾವರಣದಲ್ಲಿ ಸೇರ್ಕೊಂಡು ಅದನ್ನು ಕೂಡ ಕಲುಷಿತ ಮಾಡ್ತಾ ಇದೆ.
ಹಾಂ ಸರ್. ಹೌದು ಸರ್, ಗೊಬ್ಬರದಲ್ಲಿರುವಂಥದ್ದು.
ಈಗೇನು ನಮ್ಮ ಪರಿಸರ ಕಲುಷಿತ ಆಗ್ತಾ ಇದೆ ಅನ್ನೋದ್ರಲ್ಲಿ ಮೊನ್ನೆ ಯಾವ್ದೋ ಒಂದು ಸ್ಟ್ಯಾಟಿಸ್ಟಿಕ್ಸ್ ನೋಡ್ತಾ ಇದೆ, 18% ಕಾಂಟ್ರಿಬ್ಯೂಷನ್ ಫ್ರಮ್ ಈ ಎತ್ತುಗಳ ಸಗಣಿ, ಹಸುಗಳ ಸಗಣಿಯಿಂದ ಬರ್ತಾ ಇರ್ತಕ್ಕಂಥ ಮೀಥೇನ್ ಗ್ಯಾಸ್ ಅಂತ.
ಹಾಂ ಸರ್.
ಸೊ ಇಲ್ಲಿ ನಾವು ಮೀಥೇನ್ ಗ್ಯಾಸ್ ನ ಸದ್ಬಳಕೆನೂ ಮಾಡ್ಕೊಂಡಾಗಾಯ್ತು, ಅದರಿಂದನೂ ಕೂಡ ಪರಿಸರ ಹಾನಿಯಾಗದಿರ ಸುರಕ್ಷಿತವಾಗಿರುತ್ತೆ.
ಹಾಂ ಸರ್. ತಡ್ದಂಗನ ಆಯಿತು. ಹಾಂ ಸರ್.
ಸೊ ಇಲ್ಲೊಂದು 2-3 ದಿನ ಕ್ರಿಯೆ ಆದ್ಮೇಲೆ ಗ್ಯಾಸ್ ಜನರೇಟ್ ಆಗುತ್ತೆ.
ಹಾಂ ಸರ್.
ಗ್ಯಾಸ್ ಜನರೇಟ್ ಆಗಿ ಮೇಲ್ಗಡೆ ನಮ್ಮ ಉರುವಲ್ಗೆ, ಆಮೇಲೆ ಪ್ರತಿ ವಾರ ನಾವ್ ಹೇಳೋದ್ವಲ್ಲ ತುಪ್ಪ ತಯಾರಿಸ್ತೀವಿ ಅಂತ, ಅದಕ್ಕೆ ನಮ್ಮ ಉರುವಲ್ಗೆ ಎಲ್ಲದಕ್ಕೂ ಆಯ್ತು.
ಹಾಂ ಸರ್. ಹಾಂ ಸರ್.
ಇದು ಬಂದು ಔಟ್ಪುಟ್ ಟ್ಯಾಂಕ್. ಇದು ಇಲ್ಲಿ ಬನ್ನಿ, ಏನು ಒಂದು ಗ್ಯಾಸ್ ಜನರೇಟ್ ಆಯ್ತು. ಗ್ಯಾಸ್ ಹೆಂಗಾಗುತ್ತೆ ಅಂತಂದ್ರೆ ಆ ಡೂಮ್ ಒಳಗೆ ಗ್ಯಾಸ್ ಪ್ರತಿದಿನ ಜನರೇಟ್ ಆಗುತ್ತೆ.
ಹಾಂ ಸರ್.
ಅವಾಗ ಗ್ಯಾಸ್ ಏನಾಗುತ್ತೆ, ಆ ಡೂಮಲ್ಲಿ ಶೇಖರಣೆ ಆಗ್ತಾ ಇದ್ದಂಗೆ ಅಲ್ಲಿ ಇರ್ತಕ್ಕಂಥ ಸಗಣಿನ ಒತ್ತುತ್ತೆ.
ಹ್ಞೂ ಹ್ಞೂ ಹ್ಞೂ
ಒತ್ತಿದಾಗ ಬಂದು ಅದು ಇಲ್ಲಿ ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಕರೆಕ್ಟ್ ಟೈಮ್ಗೆ ಇಲ್ಲಿ ಕ್ಯಾಪ್ಚರ್ ಮಾಡ್ತಾ ಇದೀರಾ. ಇಲ್ಲಿ ನೋಡಿ ಆಚೆ ಬರ್ತಾ ಇದೆ. ಈಗ ಗ್ಯಾಸ್ ಜನರೇಟ್ ಆಗಿದೆಯಲ್ಲ, ಸ್ಲರಿ ಆಚೆ ಬರ್ತಾ ಇದೆ.
ಸ್ಲರಿ ಹೊರಗೆ ಬರ್ತಾ ಇದೆ. Okay sir.
ನಾವೇನ್ ಮಾಡಿದೀವಿ, ಈ ಔಟ್ಲೆಟ್ ಟ್ಯಾಂಕ್ ಇಂದಾನು ಕೂಡ ಈ ಸ್ಲರಿನ ಒಂದ್ ಕಡೆ ಎಲ್ಲಾರು ಸ್ಟೋರೇಜ್ ಮಾಡಿ ಇದನ್ನ ಸದ್ಬಳಕೆ ಮಾಡ್ಬೇಕು, ಎಲ್ಲ ರೈತರು ಕೊಡ್ಬೇಕು, ನಮ್ ತೋಟಗಳಿಗೆ ಬಳಸ್ಬೇಕು ಅಂತ ಹೇಳಿ ನಾವೇನ್ ಮಾಡಿದ್ವಿ, ಇಲ್ಲಿ ನೋಡಿ ಒಂದು ಟ್ಯಾಂಕ್ ಕಟ್ಟಿಸ್ಕೊಂಡಿದೀವಿ.
ಹಾಂ ಹಾಂ ಸರ್. ಇಲ್ಲೊಂದು ಟ್ಯಾಂಕ್ ಮಾಡಿರಿ.
ಕೃಷ್ಣಪ್ಪ ಬನ್ನಿ ಇಲ್ಲಿ.
ಈ ಟ್ಯಾಂಕಲ್ಲಿ ಎಲ್ಲ ಕಲೆಕ್ಟ್ ಆಗುತ್ತೆ ಸರ್.
ಈ ಟ್ಯಾಂಕ್ ಅಲ್ಲಿ ಸ್ಲರಿ ಕಲೆಕ್ಟ್ ಆಗಿದೆ.
ಹಾಂ ಸರ್.
ಆ ಸ್ಲರಿನ ತೆಗೆದು ತೋರಿಸ್ತೀನಿ ನೋಡಿ. ಈಗ ನೋಡಿ, ಇದು ಸ್ಲರಿ.
ಹಾಂ ಸರ್.
ಈ ಸ್ಲರಿಲಿ by nature methane gas generate ಆದ್ಮೇಲೆ ಸ್ಟ್ಯಾಟಿಕ್ ನೈಟ್ರೋಜನ್ ಕಂಟೆಂಟ್ ಜಾಸ್ತಿ ಇರುತ್ತೆ.
ಹಾಂ ಸರ್.
ಸೊ ಇದು ಯಥೇಚ್ಛವಾಗಿ ನಾವು ಯಾವುದೇ ಒಂದು ಕೃಷಿ ಬಳಕೆಗೆ ಬಳಸಿದಾಗ ತುಂಬಾ ಅನುಕೂಲ ಆಗುತ್ತೆ. ನಮ್ಮಲ್ಲಿ ಇದನ್ನ ಯಾವ ತರ ಬಳಕೆ ಮಾಡ್ತಾ ಇದೀವಿ ಅಂದ್ರೆ, ನಾವು ಕಾಂಪೋಸ್ಟ್ ತಯಾರಿಸ್ತಾ ಇದೀವಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಸ್ಲರಿನ ಇದರಿಂದ ಇದನ್ನೇ ಸ್ಲರಿನ ಉಪಯೋಗಿಸ್ಕೊತಾ ಇದೀವಿ,
ಹಾಂ ಹಾಂ ಕಾಂಪೋಸ್ಟ್ ಮಾಡೋಕ್ಕೆ ಈ ಸ್ಲರಿಯಿಂದಲೇ ಉಪಯೋಗ ಮಾಡಿ
ಈ ಸ್ಲರಿನ ಬಳಸ್ತಾ ಇದೀವಿ, ಮತ್ತೆ ನಮ್ಮ ತೋಟಕ್ಕೆ ಬಳಸ್ತಾ ಇದೀವಿ, ಮತ್ತೆ ಸುತ್ತಮುತ್ತ ರೈತರು ಬಹಳಷ್ಟು ಜನ ಬೇಡಿಕೆ ಇಟ್ಟೋಗಿದ್ದಾರೆ.
ಡೈರೆಕ್ಟಾಗಿ. ಹಾಂ
ಈಗ ಇದು ಮೊದಲನೇ ಟ್ಯಾಂಕ್ ಇಲ್ಲಿಗೆ ಬಂದಿರೋದು.
ಹಾಂ ಸರ್.
ಇದಕ್ಕೆ ಕೂಡ ಸ್ಲರಿ ಪಂಪ್ ಅಂತ ಬರುತ್ತೆ.
ಹಾಂ
ಇಲ್ಲಿ ಇದೆ ನೋಡಿ, ಸ್ಲರಿ ಪಂಪ್ ಒಳಕ್ಕೆ ಹಾಕಿದೀವಿ.
ಇಲ್ಲಿಂದ ಲಿಫ್ಟ್ ಮಾಡೋದು.
ಇಲ್ಲಿಂದ ನಾವು ಎಲ್ಲಿಗೆ ಬೇಕಿರೋ ಲಿಫ್ಟ್ ಮಾಡ್ಬೋದು.
ಹಾಂ ಹಾಂ ಹಾಂ
ಈಗ ಯಾವ್ದಾರ ಒಂದು ಗಾಡಿಲಿ ಅವರು ಒಂದು ಟ್ಯಾಂಕ್ ಕಳ್ಸ್ಕೊಟ್ರೆ ಆ ಟ್ಯಾಂಕ್ ತುಂಬಿಸ್ಕೊಟ್ಬಿಟ್ರೆ ಅವ್ರ ಹೊಲಕ್ಕೆ ಎಲ್ಲಿಗೆ ಬೇಕಿದ್ರು ಅವರು ಆ ಹೊಲಕ್ಕೆ ತಗೊಂಡೋಗಿ ಹಾಕೊಂಬೋದು.
ಈ ಪೈಪ್ ಹಾಕ್ಬಿಟ್ರೆ ಆಯ್ತು, ಈಸಿಯಾಗಿ ಹಾಕೋಬಹುದು.
ಸೊ ನೋಡಿ, ಒಂದು ನಮ್ಗೆ ಬಯೋಗ್ಯಾಸ್ ಸಿಕ್ತು, ನಮ್ಮ ಉರುವಲಕ್ಕೆ ಬೇಕಾಗಿರ್ತಕ್ಕಂಥ ಗ್ಯಾಸ್ ಸಿಕ್ತು.
ಹಾಂ ಸರ್.
ಎರಡನೇದು ಸ್ಲರಿ ಸಿಕ್ತು ತೋಟಕ್ಕೆ ರೆಡಿ.
ಹಾಂ ಸರ್. ಹಾಂ ಸರ್.
ಈಗ ನೀವು ಅದನ್ನ ಸಗಣಿನ ಹಂಗೆ ಉಪಯೋಗಿಸ್ಬೇಕಾದ್ರೆ ಏನ್ ಮಾಡ್ಬೇಕು? ವರ್ಷ ಪೂರ್ತಿ ಅದನ್ನ ಕಾಂಪೋಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು 3-4 ತಿಂಗಳು, ಅಥವಾ ನೀವು ತಿಪ್ಪೆಗೆ ಹಾಕಿ ರೆಡಿ ಮಾಡ್ಕೋಬೇಕು.
ಹೌದು ಸರ್. ಹ್ಞೂ.
ಅದ್ರ ಬದಲು ರೆಡಿಮೇಡ್ ಸಿಗ್ತಾ ಇದೆಯಲ್ಲ.
ಹೌದು ಸರ್.
ಸೊ ನೋಡಿ, ಬಯೋಗ್ಯಾಸ್ದು ಉಪಯೋಗ ಬರೀ ಗ್ಯಾಸ್ ಅಷ್ಟೇ ಅಲ್ಲ, ಅದ್ರಲ್ಲಿ ಸ್ಲರಿಲಿ ಎಕ್ಸಸ್ ಆಫ್ ನೈಟ್ರೋಜನ್ ಅಂದ್ರೆ ಸ್ಟ್ಯಾಟಿಕ್ ನೈಟ್ರೋಜನ್ ಮಾಮೂಲಿ ಸಗಣಿಕ್ಕಿಂತ ಜಾಸ್ತಿ ಸಿಗ್ತಾ ಇದೆ.
ಹಾಂ ಸರ್.
ಎಲ್ಲಾ ತರ it's A package, ಎಲ್ಲದೂ ನಮ್ಗೆ ಇದರಲ್ಲಿ ಪ್ಯಾಕೇಜ್ ಸಿಕ್ತಂಗಾಯ್ತು.
ಹಾಂ ಸರ್.
ಸೊ ನೀವು ಇದನ್ನ ಬರೋ ದಿನಗಳಲ್ಲಿ ನೀವು ಇನ್ಸ್ಟಾಲ್ ಮಾಡ್ಕೊಂಡ್ರೆ ಪೂರ್ತಿ ಈಗ ಏನೋ ಸರ್ಕಾರ ಕೊಟ್ಟಿಲ್ಲ ದುಡ್ಡು ಅಂದ್ರೂ ಪರವಾಗಿಲ್ಲ, ಒಂದು 2-3 ವರ್ಷದಲ್ಲಿ ನೀವು ಹಾಕಿರೋ ದುಡ್ಡಂತೂ ನಿಮ್ಗೆ ಉರುವಲು ಮೂಲಕ ಈ ಸ್ಲರಿ ಮೂಲಕ ನಿಮ್ಗೆ ಸಿಕ್ಕೇ ಬಿಡುತ್ತೆ, ರೆಡಿಮೇಡ್ ಸಿಗುತ್ತೆ.
ಲಾಭ ಅಂತೂ ಇದೆಯಲ್ಲ ಸರ್. ಹ್ಞೂ. ಪಡಿಬೋದು.
ತೋಟಕ್ಕೆ ನಿಮ್ಗೆ ಅಂತೂ ಜಾಸ್ತಿ ಭೂಮಿ ಇದ್ರಂತೂ ಎಲ್ಲಿಗೆ ಬೇಕಿರೋ ತೋಟಕ್ಕೆ ಪೈಪ್ಗಳನ್ನ ಕೂರ್ಸ್ಕೊಂಡು ನೀವು ಆ ಓಟದಲ್ಲಿ ತಗೊಂಡ್ಬಿಡ್ಬೋದು.
ಹೌದು. ಹಾಂ. ಮಾಡ್ಬೋದು. ಸರ್, ಅಂದಾಜು ಸರ್ಕಾರ ಸಬ್ಸಿಡಿ ಕೊಡ್ಲಿ ಬಿಡ್ಲಿ, ಅಂದಾಜು ಖರ್ಚು ವೆಚ್ಚ ಇದಕ್ಕೆ ಎಷ್ಟಾಗ್ಬೋದು ಸರ್?
ಸರಿಗಿದ ಉದಾಹರಣೆಗೆ ನೀವೇ ಈಗ ರೈತರು, ನೀವೇ ಈಗ ಇದನ್ನ ಕಟ್ಟಕ್ಕೊಬ್ರು ಮೇಸ್ತ್ರಿ ಬರ್ತಾರೆ.
ಹಾಂ.
ನಾವು ನಾರ್ಮಲ್ ಎಲ್ಲಾರು ಕಟ್ಟಕ್ಕಾಗಲ್ಲ, ಮಾಮೂಲಿ ಮೇಸ್ತ್ರಿ.
ಹಾಂ ಸರ್.
ಅದಕ್ಕೊಬ್ರು ಸ್ಪೆಷಲ್ ಮೇಸ್ತ್ರಿ ಬರ್ತಾರೆ, ಒಂದು 5-6 ದಿನ ಆಗುತ್ತೆ.
ಬೇಕು. ಹ್ಞೂ. ಹ್ಞೂ ಹ್ಞೂ.
ಇಲ್ಲಿ ನಾವು ಕಟ್ಟಿರೋದು 6 ಕ್ಯೂಬಿಕ್ ಮೀಟರ್, ಅಂದ್ರೆ ಒಂದು ಕ್ಯೂಬಿಕ್ ಮೀಟರ್ಗೆ ಬಂದು 25 kg ಸಗಣಿ ಹಾಕ್ಬೇಕು.
ಹ್ಞೂ. ಹ್ಞೂ ಹ್ಞೂ.
ಅಂದ್ರೆ ನಮ್ದು ಸುಮಾರು ಎತ್ತುಗಳಿದೆಯಲ್ಲ, ನಾವು 6 ಕ್ಯೂಬಿಕ್ ಮೀಟರ್ನ ಇನ್ಸ್ಟಾಲ್ ಮಾಡಿದ್ವಿ.
ಹಾಂ. ಹಾಂ ಹಾಂ ಹಾಂ. ಅಂದರೆ ಕಡಿಮೆ ಖರ್ಚಿನಲ್ಲೂ ಮಾಡ್ಕೋಬೋದು ಅಂತ ಹೇಳ್ತೀರಿ.
ಇತ್ತೀಚೆಗೆ ಕಡಿಮೆ ಖರ್ಚು. ಈಗ ಉದಾಹರಣೆಗೆ ನೀವೇ ಹೆಲ್ಪರ್ ಆಗಿ ನಿಂತ್ಕೋತೀರಾ, ಆ ದುಡ್ಡೆಲ್ಲ ಉಳ್ಕೊಂಡಂಗೆ.
ಹಾಂ.
ಈಗ ನಿಮ್ ಸುತ್ತಮುತ್ತ ಹಳ್ಳ ಕೊಳ್ಳಗಳೆಲ್ಲ ಹರಿತಾ ಇರುತ್ತೆ, ಮರಳು ಸಿಗುತ್ತೆ ತಗೊಬರ್ಲಿ.
ಹಾಂ ಸರ್.
ಇಟ್ಟಿಗೆ ನಿಮ್ಮಲ್ಲೇ ಎಲ್ಲೋ ಬೇಯಿಸ್ತಾ ಇರ್ತಾರೆ, ಅಥವಾ ನೀವೇ ಒಂದು ಗೂಡು ಹಾಕೊಂಡ್ ಮಾಡ್ಕೋತೀರಾ, ಅದೇ ಇಟ್ಟಿಗೆ ಒಂದ್ 2000 ಇಟ್ಟಿಗೆ ಆದ್ರೆ ಸಾಕು.
ಹಾಂ.
ಇನ್ನ ಸ್ವಲ್ಪ ಸಿಮೆಂಟು, ಇನ್ನ ಒಂದ್ ಸ್ವಲ್ಪ ಅವ್ರಿಗೆ ಮೇಸನ್ಗೆ ಕೊಡೋಂತ ದುಡ್ಡು, ಅದ್ ಬಿಟ್ರೆ ಇನ್ನೆಲ್ಲಾದ್ರೂ ನೀವೇ ಮಾಡ್ಕೊಬೋದು ಸರ್ ಇದನ್ನ.
ಹಾಂ ಸರ್. ಹೌದು ಸರ್.
ಸೊ ದುಡ್ಡಂತೂ ಖರ್ಚಾಗುತ್ತೆ, ಬಟ್ ಅದು ನಿಮ್ಗೆ ಬೇರೆ ಈಗ ಸ್ಲರಿ ಮೂಲಕ ನಿಮ್ಗೆ ಗ್ಯಾಸ್ ಕೊಳ್ತಿದ್ರ, ಈಗ ಎಷ್ಟು 1100 ರೂಪಾಯಿ ಮೇಲಿದೆ.
ಹ್ಞೂ. ಹ್ಞೂ ಸರ್.
ಒಂದ್ ತಿಂಗಳು ಒಂದ್ ಗ್ಯಾಸ್ ಸಿಲಿಂಡರ್ ಬೇಕಲ್ಲ, 1-1.5 ತಿಂಗಳಿಗೆ ಅದೇ ಆಯ್ತಲ್ಲ ಸರ್ ನಿಮ್ಗೆ 12-13 ಸಾವಿರ.
ಬೇಕೇ ಬೇಕು ಸರ್. ಹ್ಞೂ.
ಸೊ ನೀವು ತುಂಬಾ ಬಡ್ಜೆಟ್ ಅಲ್ಲಿ ಮಾಡ್ಕೋತೀರಾ ಅಂದ್ರೆ ಈ ತರ ಘಟಕನ ಒಂದು 40-50 ಸಾವಿರ ರೂಪಾಯಿಗೆ ನೀವೇ ಸ್ವಂತ ಒಬ್ರು ಮೇಸನ್ ಸಹಾಯದಿಂದ ನೀವೇ ಮಾಡ್ಕೋಬಹುದು.
ಬಂತು ಸರ್ ಈಸಿಯಾಗಿ.
ಬೆನಿಫಿಟ್ ಅಂತೂ 2 ವರ್ಷದೊಳಗೆ ನೀವು ಹಾಕಿರೋ ದುಡ್ಡು ನಿಮ್ಗೆ ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ಸಿಗುತ್ತೆ.
ಹಾಂ ಸರ್.
ಮತ್ತೆ ಇನ್ನೊಂದೇನಂದ್ರೆ, ಬಹಳಷ್ಟು ಹಳ್ಳಿಗಳಲ್ಲಿ ಮುಂಚೆ ಹಸುಗಳು ಜಾಸ್ತಿ ಇದ್ದಾಗ ಇದನ್ನ ಮಾಡ್ಕೊಂಡಿದ್ದಾರೆ, ಮತ್ತೆ ಖಾಲಿ ಬಿಟ್ಬಿಟ್ಟಿದ್ದಾರೆ.
ಹೌದು ಸರ್. ಬಿಟ್ಟಿದ್ದಾರೆ ಸರ್.
ಸೊ ಅದನ್ನ ಏನು ಮಾಡೋದ್ ಬೇಕಾಗಿಲ್ಲ. ಈ ತರ ದೀನಬಂಧು ಮಾಡೆಲ್ಗಳಿದೆ, ಅದನ್ನ ಕ್ಲೀನ್ ಮಾಡ್ಕೊಳ್ಳಿ, ಮತ್ತೆ ಸಗಣಿ ಹಾಕಿ ಇದೇ ರೀತಿ ನೀವು ಅದನ್ನ ಮತ್ತೆ ಆರಾಮಾಗಿ ಬಳಸ್ಬೋದು.
ಹಾಂ ಸರ್. ಹಾಂ ಸರ್.
ಎಲ್ಲೂ ಲೀಕ್ ಇಲ್ಲ ಅಂತಂದ್ರೆ ಆರಾಮಾಗಿ ನೀವು ಅದನ್ನೇ ಆಸ್ it is ನೀವು ಬಳಸ್ಕೊಬೋದು.
ಹ್ಞೂ.
ಅವ್ರಿಗೆ ಇನ್ನು ದುಡ್ಡು ಖರ್ಚು ಮಾಡೋದೇ ಬೇಕಾಗಿಲ್ಲ.
ಸ್ವಲ್ಪ ದುಡ್ಡು ಖರ್ಚು ಮಾಡಿದ್ರೆ ಸಾಕು.
ಸಣ್ಣ ಪುಟ್ಟ ದುಡ್ಡು ಈ ಪೈಪು ಗೀಪು ಅದು ಇದು ಹೋಗಿರುತ್ತೆ, ಸ್ಟವ್ ಅದೆಲ್ಲ ತರೋದು ಇಂಥವು ಇರುತ್ತೆ ಅಷ್ಟೇ, ಬಿಟ್ರೆ ಆರಾಮಾಗಿ ಮಾಡ್ತಾರೆ ಸರ್.
ಹಾಂ
ಆಗ್ಲಿ, ಇದು ಇದ್ರಲ್ಲಿ ಏನಿಲ್ಲ, ಎಲ್ಲ ಒಂದಿಷ್ಟು ಹಸುಗಳಿರೋರು ಮಾಡ್ಕೋಬೇಕು.
ಹಾಂ ಸರ್,
ಮಾಡಿದ್ರೇನೆ ಅದ್ರದ್ದು ಉಪಯೋಗಗಳು ಅವ್ರಿಗೆ ಗೊತ್ತಾಗುತ್ತೆ. ಸುಮ್ನೆ ಇಷ್ಟು ದುಡ್ಡು ಖರ್ಚಾಗುತ್ತೆ, ಸರ್ಕಾರ ಏನು ಕೊಡ್ತಿಲ್ಲ ಅನ್ನೋದ್ಕಿಂತನೂ ಮಾಡ್ಕೊಂಬಿಡೋದು ಒಳ್ಳೆ ಸರ್. ಅದಂತೂ ಒಂದ್ 2 ವರ್ಷದಲ್ಲಿ ದುಡ್ಡು ಬಂದ್ಬಿಡುತ್ತೆ ಅವ್ರು ಮಾಡ್ಕೊಂಡಿದ್ದು.
ಮಾಡ್ಕೊಬಿಡೋದು. ಓಕೆ ಸರ್, ನೋಡಿದ್ರಲ್ಲ ರೈತ ಬಾಂಧವ್ರೆ, ಗೋಬರ್ ಗ್ಯಾಸ್ ಬಗ್ಗೆ ಸುಮಾರು ಜನಕ್ಕೆ ಇಂಟ್ರೆಸ್ಟ್ ಇತ್ತು, ಯಾವ ರೀತಿ ಮಾಡ್ಕೋಬೇಕು, ಎಷ್ಟು ಖರ್ಚು ಬರುತ್ತೆ ಅಂತ. ಸಾರ್ ಅವ್ರು ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಸರ್ಕಾರ ಕಡೆಯಿಂದ ಸೌಲಭ್ಯ ಇದೆ, ಅದು ಗೊತ್ತಿದ್ದವರು ಪಡ್ಕೋಬಹುದು. ಗೊತ್ತಿಲ್ಲದೆ ಇರೋರು ಸ್ವಂತ ಖರ್ಚು ಮಾಡಿ ಮಾಡಿದ್ರು ಅದರಿಂದ ಲಾಸ್ ಏನಿಲ್ಲ, ಲಾಭನೂ ಇದೆ ಅಂತ ಹೇಳ್ತಾ ಇದ್ದಾರೆ. ಸಾರ್ ಅವರು ಕೇವಲ ಅದರಿಂದ ಬರುವಂತ ಸ್ಲರಿಯನ್ನ ಇತರ ರೈತರಿಗೆ ಮಾರಾಟ ಕೂಡ ಮಾಡ್ತಾ ಇದ್ದಾರೆ. ಅದರ ವಿಶೇಷತೆಯನ್ನ, ಅದರಿಂದ ಏನ್ ಕೆಲಸ ಆಗ್ತದೆ ಅದ್ರ ಬಗ್ಗೆ ನಾವು ಜನರಿಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ಅದ್ರ ಬೆಲೆ ಗೊತ್ತಾಗ್ತದೆ. ಆ ರೀತಿ ನಾವು ಗೋಬರ್ ಗ್ಯಾಸ್ ಇನ್ಸ್ಟಾಲ್ ಮಾಡ್ಕೊಳ್ಳೋದ್ರಿಂದ ಮನೆಗೆ ಗ್ಯಾಸು ಸಿಗ್ತದೆ, ಜೊತೆಗೆ ನಾವು ಹಾಕುವಂತ ಗೊಬ್ಬರದಿಂದ ಉತ್ತಮವಾದಂಥ ಸ್ಲರಿ ಪಡೆದು ಅದನ್ನ ತೋಟಕ್ಕೆ ಬಳಕೆ ಮಾಡಿಕೊಂಡು ಉತ್ತಮ ಇಳುವರಿನೂ ಪಡಿಬೋದು. ಇಂಥ ವಿಶೇಷವಾದ ಮಾಹಿತಿಯನ್ನು ನೀಡಿದಂಥ ನವೀನ್ ಸಾರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ, ಎಲ್ರಿಗೂ ಇದರ ಅನುಕೂಲ ಆಗಲಿ, ಇದರ ಲಾಭ ಸಿಗ್ಲಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.